ಸರ್, ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ಸಿ ಇಡಿ ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ನಿಮ್ಮ ಎಸ್ ಐ ಟಿ ಅವರು C I D submit submit S I T ಅವರು ಮಾಡಿದ್ದಾರೆ.
ನಾನು ಕೋರ್ಟ್ ಬಗ್ಗೆ ಮಾತಾಡೋದು
ಸರ್, ಎರಡು ವ್ಯತಿರಿಕ್ತವಾಗಿದಾವೆ ಅಂತ ಸರ್ ತನಿಖೆಗಳು.
ಅಲ್ಲ, ಮಾಡಲ್ಲ ಸರ್. ಒಂದ್ ಕಡೆ ನಾಗೇಂದ್ರ ಇಲ್ಲ ಅಂತ ಹೇಳಿದಾರೆ, ಒಂದ್ ಕಡೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಸರ್?
ಇದು ನೋಡಪ್ಪ,
ಅಂದ್ರೆ ಯಾವ ತನಿಖೆ ಏಜೆನ್ಸಿ ಸತ್ಯ ಹೇಳಿದೆ, ಯಾವ ತನಿಖೆ ಏಜೆನ್ಸಿ ಸುಳ್ಳು ಹೇಳ್ತಿದೆ ಹಂಗಿದ್ರೆ?
ಯಾವುದು
ಸರ್, ಎರಡು ವ್ಯತಿರಿಕ್ತವಾಗಿದಾವೆ
ಸಿ I D ಅವ್ರು ಮಾಡ್ರು ಇರೋ
ನಿಮ್ಮ ಪ್ರಕಾರ ಯಾವುದು?
ತನಿಖೆಗಳು ಅಂತ ಸರ್.
ನಿಮಿಷ
ಏ ಕೇಳಪ್ಪ, ಸಿ ಇ ಡಿ ಅವರು ಮಾಡಿದ್ದಾರೆ, ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ ಎಸ್ ಐ ಟಿ ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು?
ಕೋರ್ಟ್ನವರು.
ಕೋರ್ಟ್ನವರು. ಅವ್ರು ಏನು ತಗೋತಾರೆ ನೋಡೋಣ.
ಅಂದ್ರೆ ನಿಮ್ ತನಿಖೆ ಏಜೆನ್ಸಿ ತನಿಖೆ ಮಾಡೋರು ಸುಳ್ಳು ಅನ್ಸರ? ಸಿ ಇಡಿ ಅವ್ರು ತನಿಖೆ ಮಾಡೋದು ಹಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ, ನಿಮ್ ಸನ ಏಜೆನ್ಸಿ ಅವರು ಇಲ್ಲ ಅಂತ ಹೇಳ್ತಾರೆ.
ನೀನು ಲಾಯರ? ನೀ ಲಾಯರೇನೇ?
ಹಾ, ನಾನ್ ಲಾಯರ್ ಅಲ್ಲ ಸರ್.
ನೀ ಲಾಯರ? ಮತ್ತೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ,
ಅಲ್ಲ, ತನಿಖೆ ವರದಿ ಹೇಳ್ತಾ ಇರೋದು, ವರದಿಲಿರುವಂತ ಆರೋಪಗಳು
ಕೇಳಿ ಕೇಳಿ ಕೇಳಿ.
ಸುಮ್ಮನೆ ಮಾತಾಡೋದು ಕೇಳೋ ಗಂಟೆ ಏಳೋ ಗಂಟೆ ಕೇಳಬೇಕು. ಕೋರ್ಟ್ನಲ್ಲಿ ಅದು ಸಾಬೀತಾಗುತ್ತೆ ಇಲ್ವೋ ಅಂತ ಅಲಿಗೇಷನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಂದರೆ ಎಲಿ ಎಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು?
ಕೋರ್ಟ್ ಅವರು
ಕೋರ್ಟ್ನವರು. ಮತ್ತು ಅದು ಹೇಳೋಕ್ಕೂ ಮುಂಚೆ ನೀನೇ
based on investigation.
it is investigation subject to proof.
ಹೌದು,
Court has to decide what type of what type of punishment has to give ಅನ್ನೋದನ್ನು ತೀರ್ಮಾನ
BJP ಅವ್ರು ಹೇಳ್ತಿದ್ದಾರೆ, ಬಿಜೆಪಿ ಅವ್ರು ಹೇಳ್ತಿದ್ದಾರೆ
ಸರ್, ಇವತ್ತು ಸಭೆ ಮಾಡ್ತಾ
ಮಾಡೋರು ಅವರು.
ಎಸ್ I T Valmiki ಪ್ರಕರಣದಲ್ಲಿ ನಾಗೇಂದ್ರನ ಉಳಿಸುವಂತ ರಕ್ಷಿಸುವಂತ
ಇದ್ದಾರೆ. ಇನ್ನೊಂದು ಸಭೆ ಮಾಡ್ತಾ ಇದ್ದಾರೆ, ಸಭೆ ಮಾಡ್ತಾ ಇದ್ದಾರೆ.
ಸರ್ ಸರ್ ಕೆಲವರೆಲ್ಲ ಪತ್ರಗಳು ಪತ್ರಗಳು ಬರ್ದಿದ್ದಾರೆ,
ಕೆಲಸ ಆಗಿದೆ ಸರ್ಕಾರದಿಂದ.
ಪತ್ರ ಬರೆದಿದ್ದಾರೆ.
ಯಾ
ಹೈಕಮಾಂಡ್ಗೆ ಪತ್ರಗಳು ಬರ್ದಿದ್ದಾರೆ.
ಹೈಕಮಾಂಡ್ಗೆ ಪತ್ರ ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದಾರೆ ಸರ್.
ಏ ಯಾರು ಒಬ್ರು ಮಾತಾಡ್ರಿ, ನಾ ಅದಕ್ಕೆ ನಿಮ್ ಜೊತೆ ಮಾತಾಡಲ್ಲ ಅಂತ ಹೇಳೋದು.
ಸರ್ ಸರ್ ಪತ್ರ ಪತ್ರ ಸರ್ ಕೆಲವು ಸರ್ ನಾಯಕರು ಕೆಲವರೆಲ್ಲ ಹೈಕಮಾಂಡ್ಗೆ ಪತ್ರವನ್ನು ಬರೆದಿದ್ದಾರೆ, ಈ ಬಹಿರಂಗವಾಗಿ ಸಚಿವರೆಲ್ಲ ಹೇಳಿಕೆಗಳು ಕೊಡ್ತಿದ್ದಾರೆ ಅನ್ನೋದು.
ಒಬ್ರಿಗೆ ಒಬ್ರು ಕೇಳ್ರಿ ಪ್ರಶ್ನೆನ. ಯಾರು ಯಾರು ಹೇಳಿಕೆ ಕೊಟ್ಟಿಲ್ಲ. ಈಗ ನೋಡಿ, ಯಾರು ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಹೇಳಿಲ್ಲ, ಕುರ್ಚಿನೇ ಖಾಲಿ ಇಲ್ಲ, ಚೀಫ್ ಮಿನಿಸ್ಟರ್ ಆಯ್ತೀವಿ ಅಂತ ಯಾಕೆ ಹೇಳ್ತಾರೆ? ಅವ್ರೇನು ಎಲ್ಲರೂ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಹೇಳ್ತಾರಲ್ವಾ?
ಹೌದು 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 ಸರ್.
ಹಾ, ಮತ್ತೆ
ಸಿದ್ದರಾಮಯ್ಯ ಸೂಚನೆ ಕೊಟ್ರೆ ನಾವಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ ಕೆಲವರು.
ಅದು ಸೂ ಖಾಲಿ ಆದಾಗಲ್ವಾ ಯಾಕೆ ಸೂಚನೆ ಕೊಡ್ತಾರೆ?
ಅವ್ರಿಗೆಲ್ಲ ಏನೋ ಸು ಏನಾದ್ರು ಡೌಟ್ ಇದೆ ಸರ್, ತರ ಖಾಲಿ ಆಗತ್ತಾ ಆಗಲ್ವಾ ಅಂತ ಬಗ್ಗೆ ನಿಮ್ಮ ನಿಮ್ಮ ಸಚಿವ ಸಂಪುಟ ಸಚಿವರಿಗೆ ಡೌಟ್ ಇದೆಯಾ?
ಯಾವ ಡೌಟು ಇಲ್ಲ, ಯಾವ ಡೌಟು ಇಲ್ಲ.
ಏನ್ ಸರ್ ಅದು, ಯಾಕೆ ಸಪರೇಟ್ ಆಗಿ ಮಾಡಿದೀರ ಅದನ್ನ?
ಹಾ,
ತನಿಖೆಗಳ ಪ್ರಗತಿಯನ್ನ ಪರಿಶೀಲನೆ ಮಾಡ್ಲಿಕ್ಕೆ ಪರಮೇಶ್ವರ್ ನೇತೃತ್ವದ ಒಂದು ಕಮಿಟಿ ಮಾಡಿದ್ರಲ್ಲ, ಏನ್ ಸರ್ ಅದು?
ಒಂದು ಕ್ಯಾಬಿನೆಟ್ ಸಬ್.
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motor cycle, crane ಸಹ ಇಲ್ಲಿ ಲಭ್ಯವಿರುತ್ತದೆ.
ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six. Samruddhi health care charitable ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್, ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.